ಓಕೆ ಮಕ್ಕಳೇ, ಇವತ್ತು ನಮ್ಮ ಇವತ್ತು ನಾವು ವರ್ಗ ಮತ್ತು ವರ್ಗಮೂಲ ಅನ್ನೋದ್ರ ಬಗ್ಗೆ ಕಲಿಯೋಣ. ವರ್ಗ ಮತ್ತು ವರ್ಗಮೂಲ ನಿಮಗೆ ಇದೇನು ಹೊಸ ವಿಷಯ ಅಲ್ಲ, ಗೊತ್ತಿರೋವಂಥದ್ದೇ. ಅದನ್ನು ಗೊತ್ತಿರೋದನ್ನೇ ಒಂದು ನೆಕ್ಸ್ಟ್ ಲೆವೆಲಿಗೆ ತಗೊಂಡೋಗೋಕ್ಕೆ ಟ್ರೈ ಮಾಡೋಣ. ವರ್ಗ ಮತ್ತು ವರ್ಗಮೂಲ. ನಾವು ವರ್ಗ ಮತ್ತು ವರ್ಗಮೂಲ ಅನ್ನೋದನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಮಗ್ಗಿಗಳನ್ನು ಕಲೆಕ್ಟ್ ಮಾಡೋಣ. ಮಗ್ಗಿಗಳು ಅಂದರೆ ಗೊತ್ತು ನಿಮಗೆ, ಟೇಬಲ್ಸ್ ಅಥವಾ ಇಂಗ್ಲೀಷಲ್ಲಿ ಟೇಬಲ್ಸ್ ಅಂತ ಹೇಳ್ತಾರೆ. ಒಂದು ಒಂದ ಒಂದು, ಒಂದೆರಡು ಎರಡು, ಒಂದು ಮೂರ್ಲ ಮೂರು, ಈ ರೀತಿ ಮಗ್ಗಿಗಳನ್ನ ಕಲ್ತಿದ್ದೀರ. ಎರಡರದನ್ನು ಬರೀರಿ ಅಂದ ತಕ್ಷಣ ಬರೆದು ಬಿಡ್ತೀರ. ಎರಡು ಒಂದ್ಲ ಎರಡು, ಎರಡೆರಡ್ಲ ನಾಲ್ಕು, ಎರಡು ಮೂರ್ಲ ಆರು. ಹಾಗೆ ಮೂರದನ್ನು ಬರೀರಿ ಅಂದ್ರೂ ಬರೀತೀರ. ಮೂರೊಂದ್ಲ ಮೂರು, ಮೂರೆರಡ್ಲ ಆರು, ಮೂರು ಮೂರ್ಲ ಒಂಬತ್ತು ಅಂತ ಬರೀತೀರ. ನಾಲ್ಕರದನ್ನು ಬರೆದ್ರೂ ಸಹ ಹಿಂಗೆ ಬರೀತೀರಾ, ಅದರಲ್ಲಿ ಹಿಂಗೆ ಬರಿತಾ ಹೋಗ್ತೀರಾ. ಐದರದನ್ನು ಬರೀರಿ ಅಂದ್ರೂ ಬರೀತೀರಾ. ನಾವು ಇದರಲ್ಲಿ ಒಂದನ್ನು ಅಬ್ಸರ್ವ್ ಮಾಡಬೇಕಾಗಿದ್ದೇನಪ್ಪ ಅಂದರೆ, ಇಲ್ಲಿ ಒಂದು ವಸ್ತು ಒಂದೇ ಒಂದು ಪ್ಯಾಟರ್ನ್ ಇದೆ. ಏನಂತ ಅಂತ ಹೇಳಿದ್ರೆ, ಇಲ್ಲಿ ನಾನು ಅದೇ ಅಂಕೆನ ಅದರಿಂದನೇ ಗುಣಿಸ್ತಾ ಇದ್ದೀನಿ, ಒಂದನ್ನು ಒಂದರಿಂದನೇ ಗುಣಿಸ್ತಾ ಇದ್ದೀನಿ, ಇಲ್ಲಿ ಎರಡನ್ನು ಎರಡರಿಂದನೇ ಗುಣಿಸ್ತಾ ಇದ್ದೀನಿ, ಮೂರನ್ನು ಮೂರರಿಂದನೇ ಗುಣಿಸ್ತಾ ಇದ್ದೀನಿ. ಹೀಗೇನೇನು ನೀವು ನಾಲ್ಕು ನೋಡಿದ್ರೂ ಸಹ ನಾಲ್ಕನ್ನು ನಾಲ್ಕಿಂದನೇ ಗುಣಿಸಿದಾಗ ನಾಲ್ಕು ನಾಲ್ಕು ಹದಿನಾರು ಬರುತ್ತೆ, ಐದನ್ನು ಐದರಿಂದ ಗುಣಿಸಿದಾಗ ಐದು ಐದು ಇಪ್ಪತ್ತೈದು ಬರುತ್ತೆ ಅಲ್ವಾ. ನಾಲ್ಕನ್ನು ನಾಲ್ಕರಿಂದ ಗುಣಿಸಿದ್ರೆ ಹದಿನಾರು ಬರುತ್ತೆ, ಐದನ್ನು ಐದರಿಂದ ಗುಣಿಸಿದ್ರೆ ಇಪ್ಪತ್ತೈದು ಬರುತ್ತೆ. ಸೊ ಇಲ್ಲಿ ಈ ಒಂದು ಅಂಕೆಯನ್ನು ಅದೇ ಅಂಕೆಯಿಂದ ಗುಣಿಸುವಂಥದ್ದನ್ನು ನಾವು ಕಾನ್ಸಂಟ್ರೇಟ್ ಮಾಡಿದ್ದೇವೆ ಇಲ್ಲಿ, ಅದರ ಮೇಲೆ ನಾವು ನೋಡ್ತಾ ಇದ್ದೇವೆ. ಸೊ ಈ ರೀತಿ ಒಂದು ಅಂಕೆಯನ್ನು ಅದೇ ಅಂಕೆಯಿಂದ ಗುಣಿಸಿದಾಗ ಬರುವ ಉತ್ತರವನ್ನು ಹೇಳ್ತೀವಲ್ಲ, ಬರುವ ಗುಣಲಬ್ಧ, ಉತ್ತರ ಅಥವಾ ಗುಣಲಬ್ಧವನ್ನು ಹೇಳ್ತೀವಲ್ಲ, ಅದನ್ನು ಅದರ ವರ್ಗ ಅಂತ ಕರಿತೀವಿ. ಅಂದರೆ ಒಂದು ಅಂಕೆಯನ್ನು, ಈಗ ನಾವು ಎಕ್ಸಾಂಪಲಿಗೆ ಆರನ್ನು ತಗೊಳ್ಳೋಣ, ಒಂದು ಅಂಕೆಯನ್ನು ಅದೇ ಅಂಕೆಯಿಂದ ಗುಣಿಸಿದಾಗ ಬರುವ ಉತ್ತರ ಎಷ್ಟು? ಮೂವತ್ತಾರು. ಇದರ ಮೂವತ್ತಾರನ್ನು ಆರರ ವರ್ಗ ಅಂತ ಕರಿತೀವಿ. ಆರರ ವರ್ಗ, ವರ್ಗ ಅನ್ನೋದನ್ನು ಗುಣಿಸೋದು ಈ ರೀತಿ, ಇದಕ್ಕೆ ಎರಡು ಅಂತ ಈ ರೀತಿ ಮೇಲೆ ಚಿಕ್ಕದಾಗಿ ಎರಡು ಅಂತ ಬರಿತೀವಿ, ಅದನ್ನು ಇಂಗ್ಲೀಷ್ನಲ್ಲಿ ಸ್ಕ್ವೇರ್ ಅಂತ ಕರಿತೇವೆ. ಮೂವತ್ತಾರು, ಆರರ ವರ್ಗ ಮೂವತ್ತಾರು ಅಥವಾ ಆರು ಸ್ಕ್ವೇರ್ is equal to ಮೂವತ್ತಾರು, ಇದು ವರ್ಗ. ಅಥವಾ ವರ್ಗಮೂಲ ಅಂತ ಅಂತ ಹೇಳಿದ್ರೆ ಮೂವತ್ತಾರರ ವರ್ಗಮೂಲವನ್ನು ಆರು ಅಂತ ಕರಿತೀವಿ. ಅದನ್ನು ಬರೆಯೋದು ಹೆಂಗೆ ಅಂತ ಹೇಳಿದ್ರೆ ಈ ರೀತಿ ಮೂವತ್ತಾರರ ವರ್ಗಮೂಲವನ್ನು ಆರು ಅಂತ ಬರಿತೀವಿ. ಸೊ ಇದು ವರ್ಗ ಮತ್ತು ವರ್ಗಮೂಲ. ನಾವೀಗ ಡೆಫಿನೇಷನನ್ನು ನೀವು ಹೇಳಿ ಅಂತ ಅಂತ ಹೇಳಿದ್ರೆ, ಡೆಫಿನೇಷನನ್ನು ಇದು ಮಾಡಬೇಕಂತ ಅಂತ ಹೇಳಿದ್ರೆ, ಈಗ ನಾವು ವರ್ಗದನ್ನು ಡೆಫಿನೇಷನ್ ಹೇಳಿ ಅಂತ ಹೇಳ್ತೀನಿ. ಈಗ ನಾವು ವರ್ಗದನ್ನು ಡೆಫಿನೇಷನನ್ನು ಬರೆಯುವ. ವರ್ಗ ಒಂದು ಅಂಕೆಯನ್ನು ಅದೇ ಅಂಕೆಯಿಂದ ಗುಣಿಸಿದಾಗ ಬರುವಂಥ ಗುಣಲಬ್ಧ ಇಷ್ಟೆ. ಇದು ವರ್ಗ. ಸೊ ನಾನೀಗ ಈಗ ನೀವು ಆರದನ್ನು ಕೇಳಿದ್ರೆ ಆರಾರ್ಲು ಮೂವತ್ತಾರು ಅಂತ ಬರೆದು ಬಿಡ್ತೀರಾ, ಆರರ ವರ್ಗ ಮೂವತ್ತಾರು ಅಂತ ಬರೀತೀರ. ಒಂಬತ್ತನ್ನು ಕೇಳಿದ್ರೆ ಒಂಬತ್ತೊಂಬತ್ತು ಎಂಬತ್ತೊಂದು ಅಂತ ಡೈರೆಕ್ಟ್ ಬರೀತೀರ. ಅದೇ ನಾನು ಮೂವತ್ತಾರರ ವರ್ಗ ಕಂಡುಹಿಡೀರಿ ಅಂದರೆ ಏನು ಮಾಡ್ತೀರಾ? ನಿಮಗೆ ಗೊತ್ತು, ಇದನ್ನು ವರ್ಗ ಅಂದರೆ ಏನಂತ ಅಂತ ಹೇಳಿದ್ರೆ ಅದೇ ಅಂಕೆಯನ್ನು ಅದೇ ಅಂಕೆಯಿಂದ ಗುಣಿಸಿದಾಗ ಅಂತ. ಮೂವತ್ತಾರು ಇಂಟು ಮೂವತ್ತಾರು ಅಂತ ಗುಣಿಸ್ತೀರಾ. ಆರು ಆರಾರ್ಲಿ ಮೂವತ್ತಾರು ಗುಣ ಒಂದು ಮೂವತ್ತಾರು ಅಂದರೆ ಮೂರು ದಶಕ, ಆರು ಮೂರಲಿ ಹದಿನೆಂಟು, ಹದಿನೆಂಟು ಮೂರು ಇಪ್ಪತ್ತೊಂದು, ಇನ್ನೂರ ಹದಿನಾರು, ಆರು ಮೂರಲಿ ಹದಿನೆಂಟು ಒಂದು ದಶಕ, ಮೂರು ಮೂರಲಿ ಒಂಬತ್ತು ಒಂದು ಹತ್ತು, ಆರು ಎಂಟು ಒಂದು ಒಂಬತ್ತು ಎರಡು ಸಾವಿರದ ಇನ್ನೂರ ತೊಂಬತ್ತಾರು. ಸೊ ಹಾಗಾಗಿ ಮೂವತ್ತಾರರ ವರ್ಗ ಎಷ್ಟು? ಸಾವಿರದ ಇನ್ನೂರ ತೊಂಬತ್ತಾರು ಅಥವಾ ಸಾವಿರದ ಇನ್ನೂರ ತೊಂಬತ್ತ ಆರರ ವರ್ಗಮೂಲ ಮೂವತ್ತಾರು ಅಂತ ಬರೀಬೋದು. ಸ್ಕ್ವಯರ್ ರೂಟ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಸ್ಕ್ವಯರ್ ರೂಟ್, ವರ್ಗಮೂಲಕ್ಕೆ ಸ್ಕ್ವಯರ್ ರೂಟ್ ಅಂತ ಹೇಳ್ತೀವಿ, ವರ್ಗಕ್ಕೆ ಸ್ಕ್ವಯರ್ ಅಂತ ಹೇಳ್ತೀವಿ. ಈಗ ನಾನು ನಿಮಗೆ ಯಾವುದೇ ಅಂಕೆ ಇದನ್ನು ವರ್ಗ ಅಂತ ಕೇ ಕಂಡುಹಿಡಿಯಲಿಕ್ಕೆ ಕೇಳಿದ ತಕ್ಷಣ ನೀವು ಅದನ್ನು ಅದೇ ಅಂಕೆಯಿಂದ ಗುಣಿಸ್ಬಿಟ್ಟು ನೀವು ನನಗೆ ವರ್ಗನ ಕಂಡುಹಿಡಿತೀರ. ಅದೇ ನಾನು ನಿಮಗೆ ವರ್ಗಮೂಲವನ್ನು ಕಂಡುಹಿಡೀರಿ ಅಂತ ಅಂತ ಹೇಳಿದ್ರೆ, ಈಗ ನಾನು ನಿಮಗೆ ಯಾವುದನ್ನು ಹಾಂ ನೂರಿಪ್ಪತ್ತೊಂದರ ವರ್ಗಮೂಲ ಕಂಡುಹಿಡೀರಿ ಅಂತ ಹೇಳ್ತೀನಿ. ಯಾವ ರೀತಿ ಕಂಡುಹಿಡಿಬೋದು ನೀವು ಯೋಚನೆ ಮಾಡಿ. ಈಗ ನಾವು ಮಗ್ಗಿಗಳು ಗೊತ್ತಿದೆ ನಮಗೆ, ಏನಂತ ಅಂದರೆ ಒಂದೊಂದ್ಲಿ ಒಂದು, ಎರಡೆರಡಲಿ ನಾಲ್ಕು, ಮೂರು ಮೂರಲಿ ಒಂಬತ್ತು, ನಾಲ್ಕು ನಾಲ್ಕು ಹದಿನಾರು, ಐದು ಐದಲಿ ಇಪ್ಪತ್ತೈದು, ಆರು ಆರಲಿ ಮೂವತ್ತಾರು, ಏಳು ಏಳು ನಲ್ವತ್ತು, ಏಳು ಏಳು ನಲವತ್ತೊಂಬತ್ತು, ಎಂಟು ಎಂಟು ಅರವತ್ನಾಲ್ಕು, ಒಂಬೊಂಬತ್ತಲಿ ಎಂಬತ್ತೊಂದು, ಹತ್ತು ಹತ್ತು ನೂರು, ಹನ್ನೊಂದು ಹನ್ನೊಂದು ನೂರಿಪ್ಪತ್ತೊಂದು. ಸೊ ಹಾಗಾಗಿ ನಮಗೆ ಗೊತ್ತಿದೆ ಮಗ್ಗಿಯನ್ನು ನೀವು ಹಿಂಗೆ ಒಂದೊಂದನ್ನೇ ಚೆಕ್ ಮಾಡ್ತಾ ಹೋದಾಗ ಒಂದೊಂದು ಹನ್ನೊಂದು ನೂರಿಪ್ಪತ್ತೊಂದು ಗೊತ್ತಾಗುತ್ತೆ, ಹನ್ನೊಂದು ಹನ್ನೊಂದು ನೂರಿಪ್ಪತ್ತೊಂದು. ಹಾಗಾಗಿ ನೂರಿಪ್ಪತ್ತೊಂದರ ವರ್ಗಮೂಲ ಹನ್ನೊಂದನ್ನು ಬರಿತೀವಿ. ಚಿಕ್ಕ ಪುಟ್ಟ ಅಂಕೆಗಳನ್ನು ಕೊಟ್ಟರೆ ಈ ರೀತಿ ಮಾಡ್ಬೋದು. ನಾನೀಗ ಸಾವಿರದ ಇನ್ನೂರ ತೊಂಬತ್ತಾರರದು ವರ್ಗಮೂಲ ಕಂಡುಹಿಡೀರಿ ಅಂತ ಹೇಳ್ತೀನಿ. ಸಾವಿರದ ಇನ್ನೂರ ತೊಂಬತ್ತಾರರ ವರ್ಗಮೂಲ ಕಂಡುಹಿಡೀರಿ ಅಂತ ಹೇಳ್ತೀನಿ. ಈಗ ಮಗ್ಗಿನ ನಾವು ಅಲ್ಲಿ ತನಕ ಗುಣಿಸ್ಕೊತ ಅಥವಾ ಒಂದೊಂದನ್ನೇ ನೋಡ್ಕೊತ ಹೋದರೆ ನೀವು ಇದು ಮಾಡ್ಬೋದು. ಬಟ್ ಅಲ್ಲಿ ತನಕ ನಾವು ಯೂಶ್ವಲಿ ನಾವು ಅಲ್ಲಿ ತನಕ ಮಗ್ಗಿನ ಕಲ್ತಿರ್ತೀವ, ಕಲ್ತ್ರೆ ಹೇಳ್ಬೋದು ಡೈರೆಕ್ಟಾಗಿ. ಅಥವಾ ಇದಕ್ಕಿಂತ ದೊಡ್ಡ ಅಂಕೆ ಕೊಟ್ಟೆ ಅಂತ ತಿಳ್ಕೊಳ್ಳಿ. ಈ ರೀತಿ ಸುಮಾರು ದೊಡ್ಡ ಅಂಕೆ ನಲವತ್ತೇಳು, ನಲವತ್ತ್ಮೂರು, ಅರವತ್ತೆಂಟು, ನಾನ್ನೂರು, ಇಷ್ಟು ದೊಡ್ಡ ಅಂಕೆ ಇದನ್ನು ವರ್ಗಮೂಲ ಕಂಡುಹಿಡೀರಿ ಅಂದರೆ ಸ್ವಲ್ಪ ಕಷ್ಟ ಆಗ್ತದೆ. ಮಗ್ಗಿನ ಬಯಾಟ್ ಮಾಡಲಿಕ್ಕೆ ಸಹ ಅಲ್ಲಿ ತನಕ ಕಷ್ಟ. ಆದರೆ ನಮಗೆ ಅಪವರ್ತನಗಳು ಅಂತ ನಾವು ಕಲ್ತಿದ್ದೀವಿ, ಅಪವರ್ತನಗಳು ಅಂತ ಕಲ್ತಿದ್ದೀವಿ. ಅಪವರ್ತನಗಳು ಮತ್ತು ವರ್ಗದ ನಾವು ಇದು ಈಗ ವರ್ಗದ ಡೆಫಿನೇಷನ್, ವರ್ಗ ಅಂದರೆ ಏನು ಅಂತ ಕಲ್ತಿದ್ದೇವಲ್ಲ, ಈ ಅಪವರ್ತನಗಳು ಮತ್ತು ವರ್ಗದ ಡೆಫಿನೇಷನ್ ಇಟ್ಕೊಂಡು ನಾವು ಇಂಥ ದೊಡ್ಡ ಅಂಕೆಗಳನ್ನು ವರ್ಗಮೂಲವನ್ನು ಈಸಿಯಾಗಿ ಕಂಡುಹಿಡಿಬೋದು. ಅದು ಯಾವ ರೀತಿ ಅಂತ ಈಗ ನಾವು ಸಾವಿರದ ಇನ್ನೂರ ತೊಂಬತ್ತ ಆರದನ್ನೇ ವರ್ಗಮೂಲ ಕಂಡುಹಿಡಿಯಲಿಕ್ಕೆ ಟ್ರೈ ಮಾಡೋಣ.
ಸಾವಿರದ ಇನ್ನೂರ ತೊಂಬತ್ತಾರು. ಸೊ ನನಗೆ ಸಾವಿರದ ಇನ್ನೂರ ತೊಂಬತ್ತಾರರ ವರ್ಗಮೂಲನ ನಾನು ಸದ್ಯಕ್ಕೆ ಎಕ್ಸ್ ಅಂತ ಇಟ್ಕೊತೀನಿ. ಎಕ್ಸನ್ನು ನಾನು ಯಾವುದೋ ಒಂದರಿಂದ ಎಕ್ಸಿಂದ ಗುಣಿಸಿದ್ರೆ ನನಗೆ ಈ ಉತ್ತರ ಬರಬೇಕು. ಆಗ ನಾನು ಎಕ್ಸನ್ನು ಸಾವಿರದ ಇನ್ನೂರ ತೊಂಬತ್ತ್ಮೂರರ ಸಾವಿರದ ಇನ್ನೂರ ತೊಂಬತ್ತಾರರ ವರ್ಗಮೂಲ ಅಂತ ಕರಿಬೋದು. ಸೊ ಇದನ್ನು ನಾನು ಈ ರೀತಿ ಬರೀಬೇಕು. ಇದರದನ್ನು ನಾವು ಅಪವರ್ತನಗಳನ್ನು ಬರಿತಾ ಹೋಗೋಣ. ಅಪವರ್ತನಗಳಂದ್ರೆ ಏನು? ಒಂದು ಅಂಕೆ ಇದನ್ನು ಭಾಗಿಸಿದ್ರೆ ಅದನ್ನು ಅಪವರ್ತನಗಳು ಅಂತ ಕರೀತೀವಿ. ನಮಗೆಲ್ಲ ಗೊತ್ತಿರೋಂಥ ವಿಷಯನೇ. ಅಪವರ್ತನಗಳನ್ನು ಮಾಡಿ ಅಂತ ಹೇಳಿದ್ರೆ ನೀವು ಹಿಂದಿನ ತರಗತಿಯಲ್ಲಿ ಕಲ್ತದ್ದ ವಿಷಯಗಳು ಬರಿತಾ ಹೋಗ್ತೀರ. ಸಾವಿರದ ಇನ್ನೂರ ತೊಂಬತ್ತಾರು ಇದನ್ನು ಯಾವುದರಿಂದ ಹೋಗುತ್ತೆ? ಇದು ಆರು ಒಂದರಿಂದ ಎರಡರಿಂದ ಖಂಡಿತ ಹೋಗುತ್ತೆ. ಹಾಗಾಗಿ ಎರಡು ಆರಲಿ, ಎರಡು ನಾಲ್ಕಲಿ, ಎರಡು ಎಂಟ್ಲಿ. ಮತ್ತು ನೋಡಿದ್ರೆ ಎರಡು ಮೂರಲಿ, ಎರಡು ಎರಡಲಿ, ಎರಡು ನಾಲ್ಕಲಿ. ಇದು ಎರಡು ಒಂದ್ಲಿ, ಎರಡು ಆರಲಿ, ಎರಡು ಎರಡಲಿ. ಈಗ ಆರು ಒಂದು ಏಳು, ಏಳು ಎರಡು ಒಂಬತ್ತು. ಇದು ಒಂಬ ಇದು ಮೂರರಿಂದ ಭಾಗ ಹೋಗುತ್ತೆ ಅಂತ ಗೊತ್ತಾಗಬೇಕು. ಏಕೆಂದರೆ ಆರು ಒಂದು ಏಳು, ಏಳು ಎರಡು ಒಂಬತ್ತು ಇದನ್ನು ಆ ಅಂಕೆಗಳನ್ನ ಕೂಡಿದ್ರೆ ಒಂದು ಪ್ಲಸ್ ಆರು ಪ್ಲಸ್ ಎರಡು ಒಂಬತ್ತು. ಸೊ ಆ ಅಂಕೆಗಳನ್ನು ಆ ಅಂಕೆಗಳನ್ನು ಕೂಡಿದಾಗ ಅದು ಮೂರರಿಂದ ಭಾಗವಾದರೆ ಸಂಪೂರ್ಣ ಅಂಕೆಯು ಸಹ ಮೂರರಿಂದ ಭಾಗವಾಗುತ್ತೆ. ಇದು ನೀವು ಹಿಂದಿನ ತರಗತಿಯಲ್ಲಿ ಕಲ್ತಿರ್ತೀರ. ಹಾಗಾಗಿ ನಾನು ಇದನ್ನು ಮೂರರಿಂದ ಭಾಗ ಮಾಡ್ಬೋದು. ಮೂರೈದಲಿ, ಮೂರು ನಾಲ್ಕಲಿ, ಇದು ಐದು ನಾಲ್ಕು ಒಂಬತ್ತು. ಹಾಗಾಗಿ ಮತ್ತೆ ಇದು ಮೂರರಿಂದ ಭಾಗವಾಗುತ್ತೆ. ಇದು ಮೂರು ಮೂರು ಒಂದ್ಲಿ, ಮೂರು ಎಂಟ್ಲಿ, ಇದು ಮೂರು ಆರ್ಲಿ, ಇದು ಎರಡು ಮೂರಲಿ. ಸೊ ಈ ಎಲ್ಲವುಗಳನ್ನು ಇದು ಇದರ ಅಪವರ್ತನಗಳು. ಸೊ ಹಾಗಾಗಿ ನಾನು ಇದನ್ನು ಈ ರೀತಿ ಬರಿತೇನೆ. ಈ ಇದು is equal to ಈ ಏನಂತ ಅಂತ ಹೇಳಿದ್ರೆ ಸಾ ಸಾರಿ ಇದು ತಪ್ಪಿಲ್ಲ, ನಾನು ಸಾವಿರದ ಇನ್ನೂರ ತೊಂಬತ್ತಾರಲ್ಲಿ ಸಾವಿರದ ಇನ್ನೂರ ತೊಂಬತ್ತಾರು is equal to ಇಲ್ಲಿ ಬರೀತೇನೆ ಸಾವಿರದ ಸಾವಿರದ ಇನ್ನೂರ ತೊಂಬತ್ತಾರು is equal to ಎರಡು ಇಂಟು ಎರಡು ಇಂಟು ಎರಡು. ಇಲ್ಲಿರೋದನ್ನೇ ಬರಿತಾ ಇದ್ದೇನೆ ನಾನು. ಇಲ್ಲಿ ಏನು ನೋಡಿದ್ದೇವಲ್ಲ ಈ ಇವುಗಳನ್ನು ಮತ್ತೆ ಗುಣಿಸಿದ್ರೆ ನನಗೆ ಸಾವಿರದ ಇನ್ನೂರ ತೊಂಬತ್ತಾರು ಬರುತ್ತೆ. ಈ ಎರಡನ್ನು ನಾನು ಇಲ್ಲಿ ಮುಂಚೆ ಬರೀತೇನೆ. ಇಂಟು ಇಲ್ಲಿ ಮೂರು, ಇದು ನಾಲ್ಕು ಮೂರುಗಳಿದೆ. ಮೂರು ಇಂಟು ಮೂರು ಇಂಟು ಮೂರು ಇಂಟು ಮೂರು. ನನಗೆ ಯಾವ ರೀತಿ ಬೇಕಪ್ಪ ಅಂತಂತ ಹೇಳಿದ್ರೆ ನಾನು ಎಕ್ಸ್ ಇಂಟು ಎಕ್ಸ್ ಅನ್ನೋ ರೂಪದಲ್ಲಿ ಬರೀಬೇಕು ಇದನ್ನು. ನಾನಿಲ್ಲಿ ಅಪವರ್ತನಗಳನ್ನು ಬರ್ಕೊಂಡಿದ್ದೇನೆ. ಹಾಗಾಗಿ ಗುಂಪು ಗುಂಪಾಗಿ ಬರಿತೇನೆ. ಎರಡು ಇಂಟು ಎರಡು ಅನ್ನೋದು ಒಂದು ಗುಂಪು, ಇಲ್ಲಿ ಮತ್ತೆ ಎರಡು ಇಂಟು ಎರಡು ಅನ್ನೋದು ಒಂದು ಗುಂಪು, ಮೂರು ಇಂಟು ಮೂರು ಅನ್ನೋದು ಒಂದು ಗುಂಪು, ಮೂರು ಇಂಟು ಮೂರು ಅನ್ನೋದು ಒಂದು ಗುಂಪು. ಸೊ ಹಾಗಾಗಿ ನನಗಿದು ಬೇಡ. ಎರಡು ಇಂಟು ಎರಡು ಅನ್ನೋದನ್ನು ನಾಲ್ಕು, ನಾಲ್ಕು ಇಂಟು ನಾಲ್ಕು, ಎರಡು ಇಂಟು ಎರಡು ನಾಲ್ಕು, ಮೂರು ಮೂರಲಿ ಒಂಬತ್ತು, ಮೂರು ಮೂರಲಿ ಒಂಬತ್ತು. ಮತ್ತೆ ನಾನು ಗುಂಪು ಗುಂಪಲ್ಲೇ ಬರೀಬೇಕು. ಏನಂತ ಅಂತ ಹೇಳಿದ್ರೆ ಈಕ್ವಲ್ ಆಗಾಗೆ ನಾಲ್ಕು ಇಂಟು ಒಂಬತ್ತು ಇಂಟು ನಾಲ್ಕು ಇಂಟು ಒಂಬತ್ತು.
ನಾಲ್ಕು ಇಂಟು ಒಂಬತ್ತೆಷ್ಟು? ನಾಲ್ಕು ಇಂಟು ಒಂಬತ್ತೆಷ್ಟು? ಮೂವತ್ತಾರು ಇಂಟು ಮೂವತ್ತಾರು. ಯಾಕೆ? ನಾಲ್ಕು ಒಂಬತ್ತು ಮೂವತ್ತಾರು, ನಾಲ್ಕು ಒಂಬತ್ತು ಮೂವತ್ತಾರು. ಸೊ ಸಾವಿರದ ಇನ್ನೂರ ತೊಂಬತ್ತಾರು is equal to ಮೂವತ್ತಾರು ಇಂಟು ಮೂವತ್ತಾರು. ಅಂದರೆ ನಾನು ಏನು ನೋಡ್ತಾ ಇದ್ನೋ ಅದು ನನಗೆ ಬಂದಾಯಿತು. ಏನಂತಂತ ಹೇಳಿದ್ರೆ, ನಾನು ಸಾವಿರದ ಇನ್ನೂರ ತೊಂಬತ್ತಾರರನ್ನು ಎರಡು ಒಂದೇ ಅಂಕೆಗಳನ್ನು ಗುಣಲಬ್ಧವಾಗಿ ನಾನು ಇದನ್ನು ಮಾಡಬೇಕಾಯ್ತು. ಸೊ ಅದೇ ಹಾಗಾಗಿ ನಾನು ಮೂವತ್ತಾರರ ವರ್ಗ ಸಾವಿರದ ಇನ್ನೂರ ತೊಂಬತ್ತಾರು ಅಂತ ಹೇಳ್ಬೋದು, ಅಥವಾ ಸಾವಿರದ ಇನ್ನೂರ ತೊಂಬತ್ತಾರರ ವರ್ಗಮೂಲವನ್ನು ಮೂವತ್ತಾರು ಅಂತ ಹೇಳ್ಬೋದು. ಸೊ ಹೀಗೆ ನಾವು ಅಪವರ್ತನಗಳನ್ನು ಕಂಡುಹಿಡಿದು ಅದನ್ನು ಸರಿಯಾಗಿ ಗುಂಪು ಮಾಡಿ ಬರೆದು ನೋಡಿದಾಗ ಈ ರೂಪದಲ್ಲಿ ಬರಿಬೋದು, ಎಕ್ಸ್ ಇಂಟು ಎಕ್ಸ್ ರೂಪದಲ್ಲಿ. ಹಾಗಾಗಿ ನೀವು ಈ ರೀತಿನ ಮಾಡ್ಬೋದು. ಸೊ ನಾವೀಗ ನೋಡಿದಾಗೆ ಸಾವಿರದ ಇನ್ನೂರ ತೊಂಬತ್ತಾರರ ವರ್ಗಮೂಲವನ್ನು ಮೂವತ್ತಾರು ಅಂತ ನಾವು ಗೊತ್ತಿರೋದು. ಸೊ ಈ ರೀತಿ ಮೆಥಡನ್ನು, ಅಂದರೆ ನಾವು ಅಪವರ್ತನಗಳನ್ನು ಬರೆದು ಅದನ್ನು ಸರಿಯಾಗಿ ಗುಂಪು ಮಾಡಿ ಕಂಡುಹಿಡಿದಕ್ಕೆ ಅಪವರ್ತನ ವಿಧಾನ ಅಂತ ಕರೀತಾರೆ. ಸೊ ಈ ಅಪವರ್ತನ ವಿಧಾನದಿಂದ ನಾವು ಮಗ್ಗಿಗಳನ್ನು ಕಲಿಬೇಕು. ಅಂದರೆ ಮಗ್ಗಿಗಳನ್ನು ಖಂಡಿತ ಒಂದರಿಂದ ಹತ್ತು ಅಷ್ಟು ಮಗ್ಗಿಗಳ ಬೇಕಾಗುತ್ತೆ. ಯಾಕೆಂದರೆ ಅಪವರ್ತನಗಳನ್ನು ಬರೀಲಿಕ್ಕೆ ನಿಮಗೆ ಅಷ್ಟು ಬೇಕಾಗಿರುತ್ತೆ. ಸೊ ಆ ಅಪವರ್ತನಗಳ ಸಹಾಯದಿಂದ ನಾವು ದೊಡ್ಡ ಅಂಕೆಗಳನ್ನು ದೊಡ್ಡ ಅಂಕೆಗಳ ವರ್ಗಮೂಲವನ್ನು ಸಹ ಈಸಿಯಾಗಿ ಕಂಡುಹಿಡಿಬೋದು. ಇದು ಕಲ್ತದ್ದು. ಸೊ ಈಗ ನಾವು ತರಗತಿಯನ್ನು ಇವತ್ತಿನ ತರಗತಿಯನ್ನು ಮುಗಿಸುವ ಮುನ್ನ ಒಂದು ಮೂರು ಒಂದು ಎರಡು ಮೂರು ಕ್ವಶನ್ಗಳನ್ನು ಹೋಮ್ವರ್ಕ್ ಆಗಿ ನೋಡುವ. ಅದನ್ನು ನೀವು ಕೂತು ಬಿಡುವಿದ್ದಾಗ ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಮೊದಲನೇದೇನಪ್ಪ ಅಂದರೆ, ನಾವು ಸಾವಿರದ ಇನ್ನೂರ ತೊಂಬತ್ತಾರರಿಂದ ಕಂಡುಹಿಡಿದು. ಸೊ ಡೆಫಿನೇಷನ್ ಪ್ರಕಾರ ಏನಾಗಬೇಕು, ಮೂವತ್ತಾರು ಇಂಟು ಮೂವತ್ತಾರನ್ನು ಗುಣಿಸಿದರೆ ನನಗೆ ಅದೇ ಅಂಕೆ ಬರಬೇಕು. ಸೊ ಇದನ್ನು ನಾವು ಗುಣಿಸಿ ಎಷ್ಟು ಬರ್ತದೆ ಅಂತೇಳಿ ಇದರ ವರ್ಗ, ಇದರ ಮೂವತ್ತಾರರ ವರ್ಗ ಸಾವಿರದ ಇನ್ನೂರ ತೊಂಬತ್ತಾರು ಅಂತ ತಾಳೆ ನೋಡಿ. ಇದು ಮೊದಲನೇದು ತಾಳೆ ನೋಡೋದು. ಇನ್ನೊಂದೇನಪ್ಪ ಅಂದರೆ, ನಾವು ಮೊದಲಿಗೆ ಹೇಳಿದೆ ಏನಂತ ಹೇಳಿದ್ರೆ, ನಾವು ತರಗತಿ ಸ್ಟಾರ್ಟ್ ಮಾಡಬೇಕಾದ್ರೆ ಮುಂಚೆ ದೊಡ್ಡ ಅಂಕೆ ತಗೊಳ್ಳೋಣ ಅಂತ ಹೇಳಿದೆ. ನಲವತ್ತೇಳು, ನಲವತ್ತ್ಮೂರು, ಅರವತ್ತೆಂಟು, ನಾನ್ನೂರು ಇದರ ವರ್ಗಮೂಲವನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿರಿ ಮತ್ತು ತಾಳೆ ನೋಡಿ. ಇದು ಎರಡನೇ. ಇನ್ನೊಂದೇನಂದರೆ, ಇದೊಂದು ಕುತೂಹಲಕರ, ನಾಲ್ಕರ ವರ್ಗಮೂಲ ಎಷ್ಟು ಅಂತ ಹೇಳಿದ್ರೆ ನೀವು ತಕ್ಷಣ ಹೇಳ್ಬಿಡ್ತೀರ, ಯಾಕೆ ಎರಡೆರಡಲಿ ನಾಲ್ಕು ಅಂತ. ಬಟ್ ಎರಡು ಅಲ್ಲದೆ ಬೇರೆ ಏನಾದರೂ ಅಂಕೆ ಇದೆಯಾ? ಎರಡಲ್ಲ, ಬಟ್ ಅದನ್ನು ಅದರಿಂದನೇ ಗುಣಿಸಿದ್ರೆ ನನಗೆ ನಾಲ್ಕು ಬರಬೇಕು. ಆ ರೀತಿ ಇನ್ನೊಂದು ಯಾರಾದರೂ ಅಂಕೆ ಇದೆಯಾ? ಅದನ್ನು ಮೂರನೇದು ಮೂರನೇ ಕ್ವಶನ್ ಆಯಿತಾ. ಇದನ್ನು ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಒಂದು ಹೆಲ್ಪು ಆಗ್ತದೆ. ಮುಂದಿನ ತರಗತಿಯಲ್ಲಿ ನಾವು ಇದರ ಬಗ್ಗೆ ಡಿಸ್ಕಸ್ ಮಾಡ್ತೇವೆ. Thank you.